ಎಲ್ಲ ಕನ್ನಡದ ಮನಸ್ಸುಗಳಿಗೆ ಶುಭ ಸಾಯಂಕಾಲ. ನೀವು ತುಳಿದಷ್ಟು ಮೇಲೆ ಕೇಳುತ್ತೇವೆ ನಾವು, ನೆನಪಿಡಿ. ನೀವು ಕಸಿದಷ್ಟು ಮತ್ತೆ ಪಡೆಯುತ್ತೇವೆ ನಾವು, ನೆನಪಿಡಿ. ನೀವು ತುಳಿದಷ್ಟು ಮೇಲೆ ಕೇಳುತ್ತೇವೆ ನಾವು, ನೆನಪಿಡಿ. ನೀವು ಕಸಿದಷ್ಟು ಮತ್ತೆ ಪಡೆಯುತ್ತೇವೆ ನಾವು, ನೆನಪಿಡಿ. ನಿಮ್ಮಿಂದ ಕಟ್ಟಿದ ಆಶಾ ಗೋಪುರ ಮಣ್ಣು ಮುಕ್ಕಿತು. ನಿಮ್ಮಿಂದ ಕಟ್ಟಿದ ಆಶಾ ಗೋಪುರ ಮಣ್ಣು ಮುಕ್ಕಿತು. ನೀವು ಕೆಡವಿದಷ್ಟು ಮತ್ತೆ ಕಟ್ಟುತ್ತೇವೆ ನಾವು, ನೆನಪಿಡಿ. ನೀವು ಕೆಡವಿದಷ್ಟು ಮತ್ತೆ ಕಟ್ಟುತ್ತೇವೆ ನಾವು, ನೆನಪಿಡಿ. ವಿಷ ಬೀಜ ಬಿತ್ತಿ ಮನಸ್ಸು ಮನಸ್ಸು ಛಿದ್ರಗೊಳಿಸಿದಿರಿ. ವಿಷ ಬೀಜ ಬಿತ್ತಿ ಮನಸ್ಸು ಮನಸ್ಸು ಛಿದ್ರಗೊಳಿಸಿದಿರಿ. ನೀವು ಒಡೆದಷ್ಟು ಮತ್ತೆ ಒಂದಾಗುತ್ತೇವೆ ನಾವು, ನೆನಪಿಡಿ. ನೀವು ಒಡೆದಷ್ಟು ಮತ್ತೆ ಒಂದಾಗುತ್ತೇವೆ ನಾವು, ನೆನಪಿಡಿ. ಏನೂ ಅರಿಯದ ಮುಗ್ಧ ಹೃದಯದಿ ಕಿಚ್ಚು ಹಚ್ಚುತ್ತೀರಿ. ಏನೂ ಅರಿಯದ ಮುಗ್ಧ ಹೃದಯದಿ ಕಿಚ್ಚು ಹಚ್ಚುತ್ತೀರಿ. ದ್ವೇಷ ಬೆಳೆಸಿದಷ್ಟು ಪ್ರೀತಿ ಬೆಳೆಯುತ್ತೇವೆ ನಾವು, ನೆನಪಿಡಿ. ದ್ವೇಷ ಬೆಳೆಸಿದಷ್ಟು ಪ್ರೀತಿ ಬೆಳೆಯುತ್ತೇವೆ ನಾವು, ನೆನಪಿಡಿ. ಮೂಲೆ ಗುಂಪು ಮಾಡುವ ದೊಡ್ಡ ಹುನ್ನಾರವೇ ನಡೆದಿದೆ. ಮೂಲೆ ಗುಂಪು ಮಾಡುವ ದೊಡ್ಡ ಹುನ್ನಾರವೇ ನಡೆದಿದೆ. ಬೆಂಕಿ ಕಾರಿದಷ್ಟು ನೀರು ಸುರಿಯುತ್ತೇವೆ ನಾವು, ನೆನಪಿಡಿ. ಬೆಂಕಿ ಕಾರಿದಷ್ಟು ನೀರು ಸುರಿಯುತ್ತೇವೆ ನಾವು, ನೆನಪಿಡಿ. ಎಲ್ಲ ಅಸ್ತ್ರ ಬಳಸಿ ಸದೆಯ ಬಡಿಯುತ್ತೀರಿ ನಮ್ಮನ್ನು. ಎಲ್ಲ ಅಸ್ತ್ರ ಬಳಸಿ ಸದೆಯ ಬಡಿಯುತ್ತೀರಿ ನಮ್ಮನ್ನು. ಚಿವುಟಿದಷ್ಟು ಮತ್ತೆ ಚಿಗುರುತ್ತೇವೆ ನಾವು, ನೆನಪಿಡಿ. ಚಿವುಟಿದಷ್ಟು ಮತ್ತೆ ಚಿಗುರುತ್ತೇವೆ ನಾವು, ನೆನಪಿಡಿ. ಚರಿತ್ರೆ ತಿರುಚಿ ಸುಳ್ಳು ಕತೆ ಕಟ್ಟಿ ಪ್ರಚಾರ ಪಡೆಯುತ್ತೀರಿ. ಚರಿತ್ರೆ ತಿರುಚಿ ಸುಳ್ಳು ಕತೆ ಕಟ್ಟಿ ಪ್ರಚಾರ ಪಡೆಯುತ್ತೀರಿ. ಸತ್ಯ ಸಾಯಲ್ಲ ಅಲ್ಲಿ, ಮತ್ತೆ ಗೆಲ್ಲುತ್ತೇವೆ ನಾವು, ನೆನಪಿಡಿ. ಸತ್ಯ ಸಾಯಲ್ಲ ಅಲ್ಲಿ, ಮತ್ತೆ ಗೆಲ್ಲುತ್ತೇವೆ ನಾವು, ನೆನಪಿಡಿ. ಎಲ್ಲರಿಗೂ ಧನ್ಯವಾದಗಳು.